ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡಿದ್ರೆ ತಮ್ಮನೇಲಲ್ಲೇ ನೋಡ್ಕೊಂಡ್ ಬಂದಿರ್ತೀರಾ, 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಎಸ್, ಖಂಡಿತವಾಗ್ಲೂ ಆಗಿದೆ. ಸೊ 100% ಇದು ನಿಜಾನೇ. ಆಲ್ರೆಡಿ 4 ದಿನದಿಂದ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದ್ರೆ ಈಗ ಸೌಜನ್ಯ ಕೇಸ್ ಬಗ್ಗೆ ಸಮೀರ್ ಅವರು ವಿಡಿಯೋ ಮಾಡಿದ್ರು ಅಲ್ವಾ, ಸೊ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಆಗಿ ನಿಂತ್ಕೊಳ್ಳೋಣ, ನಾನು ಒಬ್ಳು ಯೂಟ್ಯೂಬರ್ ಅಲ್ವಾ ಅಂತ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದ್ರಲ್ಲಿ ನಿಮ್ಗೆ ಹೇಳಿದ್ದೆ, ಇನ್ನ 4ರಿಂದ 5 ದಿನದೊಳಗಡೆ 17ನೇ ಕಂತಿನ ಹಣ ಬಂದು ತಲುಪುತ್ತೆ ಅನ್ಬಿಟ್ಟು. ಸೊ ಈಗ ಕೊಟ್ಟ ಮಾತಿನಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನಡ್ಕೊಂಡಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ 17ನೇ ಕಂತಿನ ಹಣ ಮಾತ್ರ ಅಲ್ಲ, 18ನೇ ಕಂತಿನ ಹಣದ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಹಾಗೆ ಅಕ್ಕಿ ಹಣದ ಬಗ್ಗೆ ಕೂಡ ನಿಮ್ಗೆ ಗುಡ್ ನ್ಯೂಸ್ ಇದೆ, ಓಕೆನಾ? ಅಂದ್ರೆ ಉಚಿತ ಅಕ್ಕಿ ಹಣ ಅನ್ನೋ ಬಗ್ಗೆ ಯೋಜನೆ ದುಡ್ಡು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ತಿಳಿಯುತ್ತೆ. ಇವತ್ತು Gruhalakshmi yojane ಬಗ್ಗೆ ಮಾತ್ರ ಅಲ್ಲ, ಸೊ ನಾನ್ ನಿಮ್ಗೆ ಒಂದು ಆಯಿಲ್ ತೋರಿಸ್ತಾ ಇರ್ತಿದ್ದೆ, ಅಂದ್ರೆ ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು. ಇದು ಕೀಲು ನೋವಿಗಂತೂ ರಾಮಬಾಣ ಅಂತಾನೆ ಹೇಳ್ಬೋದು. ಈ ಆಯಿಲ್ ತುಂಬಾ ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಂಡ್ ತುಂಬಾ ಬೇಗ ಕ್ಯೂರ್ ಆಗುತ್ತೆ ನಿಮ್ಗೆ ಎಂತ ನೋವುಗಳಿದ್ರು ಕೂಡ. ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ಬೋಣ. ಸೊ ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈ ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಬಗ್ಗೆ ಹೇಳ್ಬಿಡ್ತೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ಇದ್ರದ್ದು ಕವರ್ ತೋರಿಸಿ, ಮೇಲ್ಗಡೆ ಇರುತ್ತಲ್ಲ ಪ್ಯಾಕ್, ಸೊ ಇದು ಏನ್ ನೇಮ್ ಇದೆ ಎಲ್ಲ ನೀಟಾಗಿ ನಮಗೆ ತೋರಿಸಿ ನೆನ್ಪಿಟ್ಕೊಳ್ಳೋದಕ್ಕೆ ಸರಿಯಾಗತ್ತೆ ಅಂತಿದ್ರಿ. ಸೊ ಇದ್ರ ಹೆಸರು ಬಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು. ಸೊ ಇದು ಒಂದಲ್ಲ ಎರಡು ಕೊಡ್ತಾರೆ, ಓಕೆನಾ? ಇದು ಎಲ್ಲಿ ತಗೋಬೇಕು ಹೇಗೆ ಅಂತ ಎಲ್ಲ ಹೇಳ್ತೀನಿ ನೋಡಿ. ಇದು ಬಂದು ನಿಮ್ಗೆ ದೀರ್ಘಕಾಲದಿಂದ ಕೂಡ ಏನಾದ್ರೂ ಕಾಲ್ ಸೆಳ್ತಾ ಇದೆ ಅಥವಾ ಕಾಲ್ ನೋವಿದೆ ಅಥವಾ ಮಂಡಿ ನೋವಿದೆ ಅಥವಾ ಇನ್ನೇನ್ ಹೇಳ್ತಾರೆ ಭುಜ ನೋವು, ಬೆನ್ನೋವು, ಓಕೆನಾ, ಕುತ್ತಿಗೆ ನೋವು, ಸೊಂಟ ನೋವು, ಈ ರೀತಿ ಯಾವುದೇ ರೀತಿ ನೋವುಗಳು ಇತ್ತು ನಿಮ್ಗೆ ಅಂತ ಹೇಳಿದ್ರೆ ಅದು ಎಷ್ಟೇ ಹಳೇದಾಗಿದ್ರು ಕೂಡ ಸೊ ಖಂಡಿತವಾಗ್ಲೂ ಈ ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ನ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಅತಿ ಬೇಗನೆ ನಿಮ್ಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗ್ಬಿಡತ್ತೆ, ಓಕೆನಾ? ಈಗ ಆಲ್ರೆಡಿ ಸಾಕಷ್ಟು ಸಾವಿರಾರು ಜನಗಳು ಆರ್ಡರ್ ಮಾಡಿ ಬುಕ್ ಮಾಡ್ಕೊಂಡಿದ್ದೀರಂತೆ. ಸೊ ತುಂಬಾ ಖುಷಿ ಆಯ್ತು. ಅಂಡ್ ಎಷ್ಟೋ ಜನ ಇದರಲ್ಲಿ ಪಾಸಿಟಿವ್ ಆಗಿ ಕಮೆಂಟೇ ಮಾಡಿದೀರಾ, ಹೌದು ಅನಿತಾ ನಮಗೂ ಕೂಡ ಇದು ಹಚ್ಚದ ಮೇಲೆ ಎಷ್ಟೋ ನೋವುಗಳು ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಪ್ರೈಸ್ ಬಂದು ಕೇವಲ 120 ರೂಪಾಯಿ ಅಷ್ಟೇ ಒಂದು ಬಾಟಲ್ಗೆ, ಇನ್ನೊಂದು ಬಾಟಲ್ 120 ರೂಪಾಯಿ, ಟೋಟಲ್ 240 ರೂಪಾಯಿ ಅಷ್ಟೇನೆ. ಇದು ಒಂದ್ ಸಿಂಗಲ್ ಆಗಿ ಕೊಡೋದಿಲ್ಲ, ಎರಡು ಸೇರ್ಸಿನೇ ನಾವು ತಗೋಬೇಕು, ಎರಡು ಕೊಡ್ತಾರೆ 240 ರೂಪಾಯಿಗೆ, ಓಕೆನಾ? ಸೊ ಈ ಆಯಿಲ್ ನಿಮ್ಗೂ ಏನಾದ್ರು ಬೇಕು, ನಿಮ್ಮನೇಲೂ ಯಾರಾದ್ರೂ ಈ ರೀತಿ ನೋವು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರದ್ದು ವಾಟ್ಸ್ಆಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಈ ವಾಟ್ಸ್ಆಪ್ ನಂಬರ್ಗೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ನಿಮ್ಮ ಮನೆ ಬಾಗಿಲಿಗೆ ಈ ಎರಡು ಆಯಿಲ್ಗಳು ಬಂದು ತಲುಪತ್ತೆ. ಸೊ ಫೋನ್ ಪೇ ಅಥವಾ ಗೂಗಲ್ ಪೇ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಸುತ್ತೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ಬಿಡ್ತಾರೆ ಯಾವ ರೀತಿ ಕಳಿಸ್ಕೊಡ್ತಾರೆ ಅಂದ್ಬಿಟ್ಟು. ಅಂಡ್ ಯಾವುದೇ ರೀತಿ ಮೋಸವಂತೂ ಇಲ್ಲ, ಓಕೆನಾ? ಸೊ ಖಂಡಿತವಾಗ್ಲೂ ಟ್ರಸ್ಟ್ ಮಾಡ್ಬೋದು. ಅಂಡ್ ಇದು ಬಂದು 12 ಗಿಡಮೂಲಿಕೆಯಿಂದ ತಯಾರಾಗಿರುವಂತ ತೈಲ ಇದು, ಅದರಲ್ಲೂ ಆಯುರ್ವೇದಿಕ್ ಇದು, ಓಕೆನಾ? ಸೊ ಹಾಗಾಗಿನೇ ಇಷ್ಟು ಬೇಗ ರಿಸಲ್ಟ್ ಕೊಡುವಂಥದ್ದು. ಒಂದೇ ದಿನಕ್ಕೆ ಯಾವುದು ಹುಷಾರಾಗೋದಿಲ್ಲ, ಅಟ್ಲೀಸ್ಟ್ ನಾವು 2-3 ದಿನನಾದ್ರೂ ಹಚ್ಚಿ ನೋಡ್ಬೇಕು, ಓಕೆನಾ? ಸೊ ಇದನ್ನ ಕೇವಲ 5-5 ml ನ ಹಚ್ಚಿ ಎಲ್ಲಿ ನಿಮ್ಗೆ ನೋವಿರುತ್ತೋ ಅಲ್ಲಿಗೆ 5-5 ml ನ ಅಪ್ಲೈ ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ ನಿಮಗೆ. ಸೊ ಇದು ಹೇಗಿರುತ್ತೆ ಆಯಿಲ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಏನು ಹೆಸರಿಟ್ಟಿದಾರೋ ಅದೇ ರೀತಿ ಇದು ರೋಲ್ ಮಾಡೋದಷ್ಟೇ ನೋಡಿ. ಈ ರೀತಿಯಾಗಿ ಓಪನ್ ಮಾಡೋದು. ಸೊ ಇದು ರೋಲ್ ನೋಡಿ, ಹಿಂಗೆ ತಿರುಗುತ್ತೆ, ಹಿಂಗೆ ಎಣ್ಣೆ ಎಣ್ಣೆ ಆಗ್ತಾ ಇದೆ ನೋಡಿ ನನಗೆ. ಸೊ ಇದನ್ನ ಎಲ್ಲಿ ನೋವಿರುತ್ತೆ ನಿಮಗೆ ಅಲ್ಲಿಗೆ ಹಿಂಗೆ ಹಚ್ಕೊಳ್ಳೋದು, ಓಕೆನಾ. ಒಂದು 5 ml ಅಷ್ಟು ಹಾಕೊಂಡ್ಬಿಟ್ಟು ಸೊ ನಿಧಾನವಾಗಿ ನೋಡಿ ಈ ರೀತಿ ಮಸಾಜ್ ಮಾಡೋದು. ಈಗ ಕುತ್ತಿಗೆ ನೋವಿತ್ತು ಅಂದರೆ ಕುತ್ತಿಗೆ ಜಾಗಕ್ಕೆ, ಅಥವಾ ಮಂಡಿ ನೋವು ಅಂದರೆ ಮಂಡಿಗೆ, ಕಾಲು ಸೆಳೆತ ಅಂತ ಇತ್ತು ಅಂದರೆ ಕಾಲು ನೋವಿಗೆ ಈ ರೀತಿ ಹಚ್ಚಿ ಸ್ಮೂತ್ ಆಗಿ ಈ ರೀತಿ ಮಸಾಜ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಿಮಗೆ ಕಾಲು ನೋವು ಇರಲಿ ಎಂತ ನೋವಿದ್ರು ಮಾಯ ಆಗುತ್ತೆ, ಓಕೆನಾ. ಸೊ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ. All over India courier facility ಇರುತ್ತೆ, ಓಕೆನಾ. ಸೊ ಬನ್ನಿ ಹಾಗಾದ್ರೆ ಈಗ ಪಟ್ಟಂತ gruhalakshmi yojane ಬಗ್ಗೆ ಮಾತಾಡ್ಬಿಡೋಣ. ಸೊ ಫ್ರೆಂಡ್ಸ್, ಇವತ್ತು ತುಂಬಾನೇ ಖುಷಿಯಾಗಿರ್ತೀರಾ ನೀವು. 17ನೇ ಕಂತಿನ ಹಣ ನಿಮ್ಗೆ ಖಂಡಿತ ಬರುತ್ತೆ. ಅಂಡ್ ಇವತ್ತು ಮಾತ್ರ ಅಲ್ಲ, ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ, ಓಕೆನಾ. ನಿನ್ನೆ ಬೆಳಿಗ್ಗೆ 11:45 ವರ್ಗಾವಣೆ ಸ್ಟಾರ್ಟ್ ಆಯ್ತು 17ನೇ ಕಂತಿನ ಹಣ, ಓಕೆನಾ. ಸೊ ನಾನು ನಿನ್ನೆ ಇರಲಿಲ್ಲ, ಬೇರೆ ಕೆಲಸದ ಮೇಲೆ ಹೊರಗಡೆ ಬೆಂಗಳೂರಿಗೆ ಹೋಗಿದ್ದೆ. ಸೊ ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಬಟ್ ಆತುರ ಎಷ್ಟಿತ್ತು ಅಂದ್ರೆ ನಮ್ಮ ಜನಗಳಿಗೆ ಹೇಳ್ಬಿಡ್ಬೇಕು, ನನಗೋಸ್ಕರ ಕಾಯ್ತಾ ಇರ್ತಾರೆ, 17ನೇ ಕಂತು ಬಂತು ಅಂತಾನೂ ನಾನು ವಿಡಿಯೋ ಮಾಡ್ಲಿಲ್ವಲ್ಲ ನಿನ್ನೆ ಅಂತ ಬೇಜಾರಾಗ್ತಾ ಇತ್ತು. ಸೊ ಖಂಡಿತವಾಗ್ಲೂ ಹೇಳ್ತೀನಿ, 40% ಜನಗಳಿಗೆ ಮಾತ್ರ ನಿನ್ನೆ ಬಿಡುಗಡೆ 11:45 ಸ್ಟಾರ್ಟ್ ಆಯ್ತು. ಮಧ್ಯಾಹ್ನ 3 ಗಂಟೆಗೆ, 1 ಗಂಟೆಗೆ ಅಂಡ್ ನೈಟ್ ಕೂಡ ಬಂದಿರುತ್ತೆ ಎಷ್ಟೋ ಜನಗಳಿಗೆ. ಯಾರಿಗಾದ್ರೂ ಬಂದಿದ್ಯಾ ಬಂದಿಲ್ವಾ ಅಂತ ಹೇಳಿ ಗೊತ್ತಾಗಬೇಕು ಅಂದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಮತ್ತೆ 2000 ರೂಪಾಯಿ ಹಣ ಬಂದಿದೆ. ಈಗ ಆಲ್ರೆಡಿ ನಿಮಗೆ ಗೊತ್ತು, ಕಳೆದ ಒಂದು ವಾರದಿಂದ 2000 ರೂಪಾಯಿ ಬಂದಿತ್ತು 16ನೇ ಕಂತಿನ ಹಣ ಅಂದ್ಬಿಟ್ಟು. ಅವ್ರು ಒಟ್ಟಿಗೆ 4000 ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು ಫಸ್ಟ್ ರಾಜ್ಯ ಸರ್ಕಾರದಿಂದ. ಮತ್ತೆ ಏನೋ ತಾಂತ್ರಿಕ ಸಮಸ್ಯೆ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಇನ್ನೊಂದು ವಾರ ಬಿಟ್ಟು 2000 ರೂಪಾಯಿ ಹಾಕ್ತೀವಿ ಅಂದ್ರು. ಅದೇ ರೀತಿ ಕೊಟ್ಟ ಮಾತಿಗೆ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ. ಅದರಲ್ಲೂ ನಮ್ಮ ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಈ ಒಂದು ವಾರದಲ್ಲೇ 4000 ರೂಪಾಯಿ ತಗೊಂಡಿರೋದ್ರಿಂದ, ಓಕೆನಾ. ಅಂಡ್ ಇವತ್ತು ಕೂಡ ಬರುತ್ತೆ, ಓಕೆನಾ. ಆಲ್ರೆಡಿ ಬೆಳಗ್ಗೆ 8 ಗಂಟೆಯಿಂದನೂ ಬರ್ತಾ ಇದೆ ಇವತ್ತು. ಸೊ ಚೆಕ್ ಮಾಡಿ ನೋಡಿ, ಯಾರಿಗೆಲ್ಲ ನಿನ್ನೆ ಬಂದಿರಲ್ಲ ಸೊ ಅವ್ರುಗಳಿಗೆ ಇವತ್ತು 2-2 ಸಾವಿರ ರೂಪಾಯಿ ಹಣ 17ನೇ ಕಂತಿದ್ದು ಬಂದಿರುತ್ತೆ. ಅಂಡ್ ಎಷ್ಟೋ ಜನ ಅನಿತಾ ನಮ್ದು ಹಾಸನ ಜಿಲ್ಲೆ ನಮಗೆ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಈ ಸತಿ ಹಾಸನ ಜಿಲ್ಲೆಗೆನೆ ಫಸ್ಟ್ ಹಾಕಿರುವಂತದ್ದು, ಓಕೆನಾ. ಯಾಕೆಂದ್ರೆ 16ನೇ ಕಂತಿನ ಹಣ ಸಖತ್ ತಡವಾಗಿ ಹಾಕಿದ್ರು, ಹಾಗಾಗಿ ಈ ಸಲ ಹಾಸನ ಜಿಲ್ಲೆಗೆ ಫಸ್ಟ್ ಬಂದಿದೆ. ಇನ್ನ ಹಾಸನ ಜಿಲ್ಲೆ ಮಾತ್ರ ಅಲ್ಲ, ಓಕೆನಾ. ಸೊ ನೀವು ಬೆಳಗಾವಿ ಆಗಿರ್ಲಿ ಅಥವಾ ತುಮಕೂರು ಇರ್ಲಿ, ಮೈಸೂರು ಇರ್ಲಿ, ಬೆಂಗಳೂರು ಇರ್ಲಿ, ಪ್ರತಿಯೊಂದು ಜಿಲ್ಲೆಗೂ ಬಂದಿದೆ. ಆದ್ರೆ ಒಂದೇ ದಿನಕ್ಕೆ ಎಲ್ರಿಗೂ ಬಂದಿರೋದಿಲ್ಲ, ಓಕೆನಾ. ಈಗ ಸರ್ಕಾರನೇ ಹೇಳ್ತಾ ಇದೆ 40% ಜನಗಳಿಗೆ 17ನೇ ಕಂತಿನ ಹಣ ಹಾಕಿದೀವಿ ಅಂದ್ರೆ ಇನ್ನೂ ನೀವು 60% ಜನಗಳು ಉಳ್ಕೊಂಡಿದ್ದೀರಾ. ಅಂತವ್ರುಗಳಿಗೆ ಇವತ್ತು, ನಾಳೆ, ನಾಡಿದ್ದು ಸೊ ಈ ರೀತಿಯಾಗಿ ಕಂಪ್ಲೀಟ್ ಮಾಡ್ತಾ ಹೋಗ್ತಾರೆ. ಬಟ್ ವರಿ ಬೇಡ, 17ನೇ ಕಂತಿನ ಹಣ ಬರುತ್ತೋ ಇಲ್ವೋ, ಈಗ ತಾನೇ 2000 ರೂಪಾಯಿ ಕೊಟ್ಟಿದ್ದಾರೆ, ಇನ್ನೆರಡು ಸಾವಿರ ರೂಪಾಯಿ ಕೊಡೋಕೆ ಇನ್ನು ಎಷ್ಟು ದಿನ ಮಾಡ್ತಾರೋ ಅಂತ ಯಾರೆಲ್ಲ ಯೋಚನೆ ಮಾಡ್ತಿದ್ರಿ ಅವ್ರಿಗೆಲ್ರಿಗೂ ಭರ್ಜರಿ ಗುಡ್ ನ್ಯೂಸು, ಓಕೆನಾ. ಸೊ ಈಗ ಯಾವುದೇ ಒಂದು ಹಣ ವರ್ಗಾವಣೆ ಮಾಡ್ತಾರೆ Gruhalakshmi ಅಂದ್ರೆ ಮಿನಿಮಮ್ ಅಂದ್ರು ಅವರು ಒಂದು 10ರಿಂದ 15 ದಿನದವರೆಗೂ ಕೂಡ ಟೈಮ್ ತಗೋತಾರೆ ಆ ಒಂದು ಮಂತಿಂದು ಕಂಪ್ಲೀಟ್ ಮಾಡ್ಲಿಕ್ಕೆ. ಬಟ್ ಅದೃಷ್ಟ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಬಿಟ್ಟಿದ್ದ ದಿನನೇ ಫಸ್ಟ್ ಬಂದ್ಬಿಡತ್ತೆ. ಸೊ ಒಟ್ಟಾರೆ ಬಂದಿಲ್ಲ ಅಂತ ಯಾರು ಭಯ ಪಡ್ಕೊಳಕ್ ಹೋಗ್ಬೇಡಿ. ಆದ್ರೆ ಕಮೆಂಟ್ ಮಾಡಿ, ನಮಗ್ ಬಂದಿಲ್ಲ ನಮ್ದಿಂತ ಜಿಲ್ಲೆ ಅಂತಾನು ಕಮೆಂಟ್ ಮಾಡಿ, ಅಥವಾ ಬಂದಿರೋರು ಇದ್ದೀರಾ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟೇ ಬಂದಿಲ್ಲದೆ ಹೋದವ್ರಿಗೆ ಒಂದು ಹುಮ್ಮಸ್ ಕೊಡುತ್ತೆ ಅಥವಾ ಧೈರ್ಯ ಕೊಡುತ್ತೆ, ಇಲ್ಲ ನಮಗೂ ಬರುತ್ತೆ ಅಂದ್ಬಿಟ್ಟು, ಓಕೆನಾ? ಸೊ ಬಂದಿದೆ ಅಂದ್ರೆ ನಮ್ದು ಬಂದಿದೆ, ಇಂಥ ಜಿಲ್ಲೆ, ಯಾವತ್ತು ಬಂತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೋಸ್ಕರನೇ ನಾನು ಕೂಡ ಕುತ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ, ಓಕೆನಾ? ಅಂಡ್ ಇಷ್ಟಕ್ಕೆ ಮುಗಿಯಲ್ಲ, 18, 19, 20ನೇ ಕಂತು, ಪ್ರತಿ ಕಂತಿಗೂ ನಾನು ಇರ್ತೀನಿ. ಸೊ ಯಾವತ್ತು ಅದ್ರ ಬಗ್ಗೆ ಏನೆಲ್ಲ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರುತ್ತೋ ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ, ಓಕೆನಾ? ಇದಿಷ್ಟು ಈಗ 17ನೇ ಕಂತಿನ ಹಣ ಗುಡ್ ನ್ಯೂಸ್, ಹಣ ಬರ್ತಾ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಯ್ತು. ಸೊ ನೆಕ್ಸ್ಟ್ 18ನೇ ಕಂತಿದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಆಕ್ಚುಲಿ 18ನೇ ಕಂತಿನ ಹಣ ನಿಮ್ಗೆ ಕಳೆದ ತಿಂಗಳಲ್ಲೇ ಬರ್ಬೇಕಾಗಿತ್ತು. ಅಂದ್ರೆ ಜನವರಿ ತಿಂಗಳದು ಫೆಬ್ರವರಿಗೆ ಬರ್ಬೇಕಲ್ವಾ? ಈಗ ಆಲ್ರೆಡಿ ಮಾರ್ಚ್, ಫೆಬ್ರವರಿದು ಮಾರ್ಚಿಗೆ ಬರ್ಬೇಕು ಅಂದ್ರೆ 19ನೇ ಕಂತಿನ ಹಣನೂ ಕೂಡ ಕೊಡ್ಬೇಕಾಗತ್ತೆ ಅವರು. ಸೊ ಇದೇ ರೀತಿ ಒಂದೊಂದು ತಿಂಗಳು ಎಕ್ಸ್ಟೆಂಡ್ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ 18ನೇ ಕಂತಿನ ಹಣ ಶೀಘ್ರದಲ್ಲೇ ಬರುತ್ತೆ ಅದು ಕೂಡ, ಓಕೆನಾ? ಅದು ಯಾವಾಗ ಬರುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅಕ್ಕಿ ಹಣ ನವೆಂಬರ್ ತಿಂಗಳದು ಬಿಡುಗಡೆ ಆಗಿದೆ. ಆಲ್ರೆಡಿ ಕಳೆದ ಒಂದು 5-6 ದಿನದಿಂದನೂ ಕೂಡ ನವೆಂಬರ್ ತಿಂಗಳದ ಅಕ್ಕಿ ಹಣ ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದನೇ ನೋಟಿಫಿಕೇಶನ್ ಕಳಿಸಿದ್ದಾರೆ. ಸೊ ಅಕ್ಟೋಬರ್ ತಿಂಗಳದು ನಿಮಗೆ ಗೊತ್ತು, ಈಗ 15 ದಿನದ ಹಿಂದೆ ಹಾಕಿದ್ರು. ನವೆಂಬರ್ ತಿಂಗಳದು ಈಗ ಒಂದು ವಾರದಿಂದ, ನಿನ್ನೆ ಎಷ್ಟೋ ಜನಗಳಿಗೆ Gruhalakshmi ಹಣ ಮತ್ತೆ ಅಕ್ಕಿ ಹಣ ಎರಡು ಒಟ್ಟೊಟ್ಟಿಗೆ ಬಂದಿರುತ್ತೆ DBT ಮುಖಾಂತರ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇವತ್ತು ಬರುತ್ತೆ ಅಕ್ಕಿ ಹಣ ನವೆಂಬರ್ ತಿಂಗಳದು. ಇನ್ನ ಬ್ಯಾಲೆನ್ಸ್ ಇರೋದು ಕೇವಲ ಡಿಸೆಂಬರ್ ತಿಂಗಳದು ಮತ್ತೆ ಜನವರಿ ತಿಂಗಳದು, ಓಕೆನಾ? ಅಕ್ಕಿ ಹಣ, ಯಾಕೆಂದ್ರೆ ಅವರು ಫೆಬ್ರವರಿಯಿಂದ ಅಕ್ಕಿ ಹಣ ಕೊಡಲ್ಲ ಅಂತ ಹೇಳಿದ್ದಾರೆ, ಓಕೆನಾ? ಫೆಬ್ರವರಿ ಅಂದ್ರೆ ಕಳೆದ ತಿಂಗಳದು, ಈಗ ಮಾರ್ಚ್ ತಿಂಗಳು ಅಕ್ಕಿ ಕೊಡ್ತಾರಲ್ವಾ, ಈ ತಿಂಗಳು ನಿಮ್ಗೆ 15 ಕೆಜಿ ಅಕ್ಕಿ ಸಿಗುತ್ತೆ, ಉಚಿತ ಅಕ್ಕಿ ಹಣ ಬರೋದಿಲ್ಲ, ಓಕೆನಾ? ಫೆಬ್ರವರಿದು ಮಾರ್ಚು ಏಪ್ರಿಲ್ ಇನ್ನೇನ್ ಕಂಟಿನ್ಯೂ ಆಗುತ್ತೋ ಅದೆಲ್ಲ ನಿಮ್ಗೆ ರಾಜ್ಯ ಸರ್ಕಾರನೂ 5-5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನೇನು ಡಿಸೆಂಬರ್ ಜನವರಿದು ಹಣ ಕೊಡ್ಬೇಕಲ್ವಾ ಅಕ್ಕಿ ಹಣ, ಸೊ ಸದ್ಯಕ್ಕೆ ಅದನ್ನು ಫಿನಿಶ್ ಮಾಡೇ ಮಾಡ್ತೀವಿ. ಇವಾಗ ನವೆಂಬರ್ ತಿಂಗಳನ್ನ ನಾವು ಬಿಟ್ಟಿದೀವಿ ಅಂತ ಹೇಳಿದ್ದಾರೆ. ಸೊ ಎರಡರದ್ದು ದುಡ್ಡು ಬಂದಿದೆ. ಸೊ ನಿಮ್ಗೆ ಯಾವ್ದಕ್ಕೆ ಅವಶ್ಯಕತೆ ಇದೆ ಈ ದುಡ್ಡು ಅಂತ ಅನ್ಸುತ್ತೋ ಅದಕ್ಕೋಸ್ಕರ ಖರ್ಚು ಮಾಡ್ಕೊಳ್ಳಿ. ಅಂಡ್ ಏಜ್ ಆಗಿರೋರ್ಗಂತೂ ನಿಮ್ಗೆ ಮಾತ್ರೆಗೋ ಅಥವಾ ಬೇರೆ ಇನ್ನೇನಕ್ಕೋ ದುಡ್ಡು ಬೇಕಾಗಿರುತ್ತೆ. ಬಂದಿರೋದು ನೋಡಿ ನಿಮ್ಗೆ ತುಂಬಾ ಖುಷಿಯಾಗಿರುತ್ತೆ. ನನಗೂ ಕೂಡ ಬ್ಲೆಸ್ ಮಾಡ್ತಿರ್ತೀರಾ, ಅನಿತಾ ನಿಮ್ ವಿಡಿಯೋ ಪ್ರತಿದಿನ ನೋಡ್ತಾ ಇದ್ವಿ, ಸೊ ಕೊನೆಗೂ ನೀವು ಹೇಳ್ದಂತೆ ನಮಗೆ ದುಡ್ಡು ಬರ್ತಾ ಇದೆ. ಸೊ ಎಲ್ಲೂ ನಾವು ರಾಜ್ಯ ಸರ್ಕಾರದ ಮೇಲೆ ಈಗ ನಂಬಿಕೆ ಕಳ್ಕೊತಾ ಇಲ್ಲ. ಸೊ ಮತ್ತೆ ಮುಂದೆ ಬರುವಂತ ಎಲೆಕ್ಷನ್ ಅಲ್ಲೂ ಕೂಡ ನಾವು ಕಾಂಗ್ರೆಸ್ ಸರ್ಕಾರನ್ನೇ ಗೆಲ್ಲಿಸ್ತೀವಿ. ಸೊ ಖಂಡಿತವಾಗ್ಲೂ ನಾವು ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ, ಅವ್ರಿಗೆ ವೋಟ್ ಮಾಡ್ತೀವಿ ಅಂತ ಹೇಳ್ತಿರ್ತೀರಾ. ಅದು ನಿಮ್ಮ ಹಕ್ಕು, ನಿಮ್ಮ ಇಷ್ಟ, ಓಕೆನಾ? ನೀವು ಯಾರಿಗಾದ್ರೂ ಮಾಡ್ಕೊಳ್ಳಿ, ಒಟ್ಟಾರೆ ನಿಮ್ಗೆ ಎಲ್ಲಿ ಹೆಲ್ಪ್ ಸಿಗುತ್ತೆ ಅನ್ಸುತ್ತೋ ಅವ್ರಿಗೆ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈಗ Gruhalakshmi ಬಗ್ಗೆ, ಅನ್ನಭಾಗ್ಯದ ಬಗ್ಗೆ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ಆಲ್ರೆಡಿ ಮೀಶೋ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ಒಂದು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ಓಕೆನಾ? ಸೊ ಟೈಮ್ ಸಿಕ್ಕರೆ ನೋಡಿ, ತುಂಬಾ ಕಡಿಮೆ ದುಡ್ಡು, ಕೇವಲ 260 300 ರೂಪಾಯಿಗೆಲ್ಲ ಒಳ್ಳೆ ಒಳ್ಳೆ ಬ್ಯೂಟಿಫುಲ್ ಆಗಿ ಲಾಂಗ್ ಗೌನ್ಗಳು, ಲಾಂಗ್ ಡ್ರೆಸ್ಗಳು, ಟಾಪ್ಗಳು, ಸೊ ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಅಂಡ್ ಎಲ್ಲಾ ಡ್ರೆಸ್ಗಳದ್ದು ಕೂಡ ಲಿಂಕ್ ಕೂಡ ಕೊಟ್ಟಿರ್ತೀನಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ಇಷ್ಟ ಆಯ್ತು ಅಂದ್ರೆ ಹೋಗಿ ಚೆಕ್ಔಟ್ ಮಾಡಿ, ಇಷ್ಟ ಆದ್ರೆ ಪರ್ಚೇಸ್ ಮಾಡಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.